ವಿದ್ಯುತ್ ಖಾಸಗೀಕರಣಕ್ಕೆ ಬೇಡ ಬೇಡ, ಬೇಡವೇ ಬೇಡ.
ಏನೇ ಬರಲಿ, ಏನೇ ಬರಲಿ.
KPTCL Employees Union KPTCL Employees Union ಏನೇ ಬರಲಿ, ಏನೇ ಬರಲಿ, ಖಾಸಗೀಕರಣಕ್ಕೆ, ಖಾಸಗೀಕರಣಕ್ಕೆ.
ವಿರೋಧ ನೀತಿಗೆ, ಕಾರ್ಮಿಕರ ವಿರೋಧ ನೀತಿಗೆ. ಏನೇ ಬರಲಿ, ಏನೇ ಬರಲಿ.
ವಿದ್ಯುತ್ ಖಾಸಗೀಕರಣಕ್ಕೆ, ಕೇಂದ್ರ ಸರ್ಕಾರದ ಖಾಸಗೀಕರಣ ನೀತಿಗೆ.
KPTCL Employees Union, KPTCL Employees Union. ವಿದ್ಯುತ್ ಖಾಸಗೀಕರಣಕ್ಕೆ, ವಿದ್ಯುತ್ ಖಾಸಗೀಕರಣಕ್ಕೆ.
ಏನೇ ಬರಲಿ. ಕೆಪಿಟಿಸಿಎಲ್ ಎಂಪ್ಲಾಯೀಸ್ ಯೂನಿಯನ್ ಜಿಂದಾಬಾದ್. ಏನೇ ಬರಲಿ, ಏನೇ ಬರಲಿ.
ನನ್ನ ಹೆಸರು ಶ್ರೀಧರ್ ಸಿದ್ದಪ್ಪ ಎಲಿಗಾರ್, ಗೋಕಾಕ್ ನಗರದ ಸಹಾಯಕ ಅಭಿಯಂತರು ಆಗಿ ನಾನು 3 ವರ್ಷದಿಂದ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಈ ಕೇಂದ್ರ ಸರ್ಕಾರ ಏನು ಖಾಸಗೀಕರಣ ನೀತಿನ ತರಬೇಕಂತೇಳಿ ಒಂದು ಪ್ರಯತ್ನ ಮಾಡತೈತಿ ಮತ್ತು ಬಿಲ್ ಪಾಸ್ ಮಾಡುವ ಉದ್ದೇಶದಿಂದ ಅವ್ರು ಏನು ಇದನ್ನು ಖಾಸಗೀಕರಣ ನೀತಿ ಬಿಲ್ ಪಾಸ್ ಮಾಡೋರು ಅದಾರ ಸಂಸತ್ನಲ್ಲಿ. ಈ ಖಾಸಗೀಕರಣ ಮಾಡೋದ್ರಿಂದ ನಮ್ಮ ನೌಕರ ಬಾಂಧವರಿಗೆ ಏನಾಕೈತಿ, ಕೆಲಸದ ಒತ್ತಡ ಮತ್ತಷ್ಟು ಹೆಚ್ಚಾಕೈತಿ. ಮತ್ತು ಅದೇ ಅಲ್ಲದೆ ನೌಕರ ಬಾಂಧವ್ರು ಅಷ್ಟೇ ಅಲ್ಲ, ನಾವು ಈಗ ಹೆಂಗೈತೆ ಅಂದ್ರೆ ಖಾಸಗೀಕರಣ ಉದ್ದೇಶ ಏನೈತೆ ಅಂದ್ರೆ ಮೊಟ್ಟ ಮೊದಲನೇದಾಗಿ ಅವ್ರದ್ದು ದೊಡ್ಡ ದೊಡ್ಡ ಸಿಟಿಗಳಿಗೆ ಖಾಸಗೀಕರಣ ಮಾಡೋರು, ದೊಡ್ಡ ದೊಡ್ಡ ಕೈಗಾರಿಕೆಗಳು, ದೊಡ್ಡ ದೊಡ್ಡ ಕಂಪ್ನಿಗಳನ್ನೆಲ್ಲ ಖಾಸಗೀಕರಣ ಮಾಡಿ ಅವ್ರೇನೈತಿ ಪ್ರಾಫಿಟ್ ಇರುವಂಥ ಸೆಕ್ಟರ್ಗಳನ್ನ ಖಾಸಗಿದವ್ರಿಗೆ ಕೊಡುವಂಥ ಒಂದು ವಿಚಾರ ಐತಿ ಕೇಂದ್ರ ಸರ್ಕಾರದ. ನಮಗೇನು ಮಾಡ್ತಾರಂದ್ರೆ ಹಳ್ಳಿಗಳು ಅಥವಾ ರೈತರ ಏನೈತಿಲ್ಲ ಏನು ಜಮೀನುಗಳಿಗೆ ನಾವು ವಿದ್ಯುತ್ ಒದಗಿಸ್ಬೇಕಲ್ಲ, ಅಂಥ ಸೆಕ್ಟರ್ಗಳನ್ನ ಕೊಡೋದ್ರಿಂದ ಏನಾಕೈತಿ, ಆಟೋಮೆಟಿಕ್ಕಾಗಿ ಏನು ನಮಗೆ ಬರುವಂಥ ರೆವೆನ್ಯೂ, ನಮ್ಮ ಏನು ಕಂಪ್ನಿಗಳಿಗೆ ಬರುವಂಥ ರೆವೆನ್ಯೂಗಳಲ್ಲಿ ಕುಂಠಿತ ಆಗುವಂಥ ಚಾನ್ಸ್ ಹೆಚ್ಚೈತಿ. ಮತ್ತು ಜನಸಾಮಾನ್ಯರ ಕೆಲಸ ಕಾರ್ಯಗಳನ್ನ ಮಾಡೋಕೆ ನಮ್ಗೆ ಒತ್ತಡ ಹೆಚ್ಚಾಗ್ತೈತಿ. ರೈತರ ಕೆಲಸ ಕಾರ್ಯಗಳನ್ನ ನಾವು ನಿರ್ವಹಿಸ್ಬೇಕಾದ್ರೆ ಅವಾಗ ನಮ್ಗೆ ಒತ್ತಡ ಹೆಚ್ಚಾಗೋದ್ರಿಂದ
ಗ್ರಾಹಕರಿಗೆ ಏನ್ ತೊಂದರೆ ಆಗ್ತೈತಿ? ಗ್ರಾಹಕರಿಗೆ ಏನ್ ಸಮಸ್ಯೆ ಆಗ್ತೈತಿ?
ಗ್ರಾಹಕರಿಗೆ ಸಮಸ್ಯೆ ಅಂತಂದ್ರೆ ಹೆಂಗಂದ್ರೆ ಈಗ ನಾವು ಯಾವುದೇ ಗೌರ್ಮೆಂಟ್ ಸ್ಕೀಮ್ಗಳು ಬರ್ತಾವೆ, ಅವನ್ನೆಲ್ಲ ಏನು ಜನರಿಗೆ ಮುಟ್ಟಿಸುವ ನಿಟ್ಟಿನಲ್ಲಿ ಅವು ಒಂದು ನಮ್ಮ ಸಮಸ್ಯೆಗಳು ಕ್ರಿಯೇಟ್ ಆಗಕತ್ತಾವ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡುವಕ್ಕೆ ತೊಂದರೆ ಆಗೋದ್ರಿಂದ ಆಟೋಮೆಟಿಕ್ಕಾಗಿ ಗ್ರಾಹಕರಿಗೂ ಸಮಸ್ಯೆ ಆಕೈತಿ. ಈಗ ಫ್ರೀ ಸ್ಕೀಮ್ಗಳು ಕೊಟ್ಟಿದಂಥ ಅವು ಸಬ್ಸಿಡಿ ಆಗಲಿ, ಅದು ಅವೆಲ್ಲ ಸರಿಯಾದ ಟೈಮಿಗೆ ಮುಟ್ಟಂಗಿಲ್ಲ. ಗ್ರಾಹಕರಿಗೆ ಏನೈತಿಲ್ಲ, ಫ್ರೀ ವಿದ್ಯುತ್ ಕೊಡತ್ತೀವಿ ಈಗ ನಾವು ಏನ ರೈತರಿಗೆ 7 ತಾಸ IP set, ಹಿಂಗೆ ಪ್ರತಿಯೊಂದು ಹಂತದಾಗ ಪ್ರತಿಯೊಂದು ಕಟ್ಟಡಗಳನ್ನು ಕಾನೂನುಗಳನ್ನು ಸ್ಟ್ರಾಂಗ್ ಮಾಡ್ಕೋತ ಹೋದಂಗೆ ರೈತರಿಗಾಗಲಿ ಗ್ರಾಹಕರಿಗಾಗಲಿ ಸಮಸ್ಯೆಗಳು ಚಾಲು ಆಕಾವ.
ನಿಮ್ಮ ಹೋರಾಟ ಇಲ್ಲಿವರೆಗೆ ಅಷ್ಟೇ ಹೋರಾಟ ಮಾಡೋರು ಅಥವಾ ಉಗ್ರ ಹೋರಾಟ ನೀವು ಕರ್ನಾಟಕ
ಇಲ್ಲ, ಇದು ಒಂದು ನಮ್ಮ ಸಾಂಕೇತಿಕವಾದಂಥ ಹೋರಾಟ ಐತೆ ಸರ್. ಮೊಟ್ಟ ಮೊದಲನೇದಾಗಿ ನಮ್ಮ 659 ಯೂನಿಯನ್ ಅಧ್ಯಕ್ಷರಾದಂಥ ಬಲರಾಮ್ ಸಾಹೇಬರು ನಮಗೆ ಏನು ಒಂದು ಡೈರೆಕ್ಷನ್ ಕೊಟ್ಟಾರಂದ್ರೆ, ಈಗ ಸಾಂಕೇತಿಕವಾಗಿ ಇವತ್ತೊಂದು ದಿವಸ ಅವರು ಅಲ್ಲಿ ಬೆಂಗಳೂರು ಲೆವೆಲಲ್ಲಿ, ಬೆಂಗಳೂರು ಮಟ್ಟದಲ್ಲಿ, ದೆಹಲಿ ಮಟ್ಟದಲ್ಲಿ, ದೆಹಲಿ ಏನು ನಮ್ಮ ಈ ವಿದ್ಯುತ್ ಪ್ರಾಧಿಕಾರಗಳು ಅದಾವ, ಅವರೆಲ್ಲ ಸ್ಟ್ರೈಕ್ ಮಾಡತ್ತಾರ.
ಯೂನಿಯನ್ ಸ್ಟ್ರೈಕ್ ಮಾಡೋದು
ಅವ್ರು ಮಾಡುವಂಥ ಇದಕ್ಕೇನೈತಿ, ನಾವು ಬೆಂಬಲ ಸೂಚಿಸುವ ಸಲುವಾಗಿ ನೀವು ಇವತ್ತು ಸಾಂಕೇತಿಕವಾಗಿ ಹೋರಾಟ ಮಾಡ್ರಿ. ಮುಂದಿನ ದಿನಮಾನಗಳಲ್ಲಿ ಅದು ಏನು ಖಾಸಗೀಕರಣ ನೀತಿ ಸಲುವಾಗಿ ಏನು ನಾವು ಏನು ಡಿಸಿಷನ್ ಕೈಗೊಳ್ತೀವಿ ಅದನ್ನು ವಿರೋಧಿಸುವ ಸಲುವಾಗಿ ತಾವೆಲ್ಲರೂ ಅದಕ್ಕೆ ಬದ್ಧರಿರಿ ಅಂತೇಳಿ ನಮಗೊಂದು ಅವರು ಅಲ್ಲಿಂದ ಸಂದೇಶ ಕಳಿಸಿರೋದ್ರಿಂದ ನಾವು ಇವತ್ತು ಹೋರಾಟ ಮಾಡಕತ್ತೀವಿ.
ಈಗ ಇನ್ನೊಂದು ವಿಚಾರ, ಈಗ ಇವು ಕಂಪ್ನಿಯವರು ನೀವು ಕೆಲಸ ಮಾಡ್ತೀರಿ ಹುಬ್ಬಳ್ಳಿ ಸರಬರಾಜು ಕಂಪ್ನಿ, ಈಗ ನೀವು ಯಾಕೆ ಸ್ಟ್ರೈಕ್ ಮಾಡಿದ್ರೆ ನಿಮ್ ಯಾಕೆ ಏನು ಶಿಸ್ತಿನ ಕ್ರಮ ಅಲ್ಲ ಕೈಗೊಂಡ್ರೆ ಏನು ಮಾಡ್ತೀರಿ?
ಹ್ಮ್ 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 ಇಲ್ಲ ಇಲ್ಲ, ಇದು ನಮ್ಮ
ನಮ್ದೊಂದು ಸಮಿತಿ, ಹೋರಾಟ ಸಮಿತಿ ರಚನೆ ಆಗಿ
ಶಿಸ್ತಿನ ಕ್ರಮ ಅಂದ್ರೆ ಹಂಗಿಲ್ಲ. ನಮ್ದೊಂದು ಹೆಂಗೈತೆ ಸರ, ನಮ್ದೊಂದು 659 ಎಂಪ್ಲಾಯೀಸ್ ಯೂನಿಯನ್ ಅಂತೇಳಿ ಒಂದು ಎಲ್ಲ ನೌಕರರು ಒಂದು ಸಂಘ ಐತೆ. ಇದು ಸಂಘ ನಮ್ಗೆ ಏನು ಡೈರೆಕ್ಷನ್ ಕೊಡೋದೈತಿ, ನಾವು ಸ್ಟ್ರೈಕ್ ಮಾಡ್ಲೇಬೇಕಾಕೈತಿ. ನಮಗೆ ಇದು
ಅದಲ್ಲ, ಸ್ಟ್ರೈಕ್ ನೀವು ಮಾಡ್ತೀರಿ ಒಪ್ಕೋತೀನಿ, ಬಟ್ ಅವ್ರು ನಿಮ್ಮ ಕೆಲಸದ ಒತ್ತಡದ ನೀವು ಯಾಕಪ್ಪ ಆನ್ ಡ್ಯೂಟಿ ಮ್ಯಾಗ ನೀವು ಇರ್ತಿ, ಏನು ಸ್ಟ್ರೈಕ್ ಏನು
ಹ್ಮ್ ಹ್ಮ್
ಇಲ್ಲ, ಒಂದ್ ಸಮಿತಿ ರಚನೆ ಮಾಡೇ ನಾವು ಈ ಇದಕ್ಕೆ
ಹಾಂ
ಮತ್ತೆ ಯಾವುದೇ ರೀತಿ ಗ್ರಾಹಕರಿಗೆ
ಗ್ರಾಹಕರಿಗೆ ತೊಂದರೆ ಆಗ್ಲಾರ್ದಂಗ
ಗ್ರಾಹಕರಿಗೆ ತೊಂದರೆ ಮಾಡತ್ತಿಲ್ರಿ.
ತೊಂದರೆ ಆಗದಂತ
ನಾವು ಇವತ್ತು ಮಾಡತ್ತಿದ್ದ ಉದ್ದೇಶ ನಾವು
ಹಾಂ
ಪ್ರೊಟೆಸ್ಟ್ ಮಾಡ್ತೀವಿ.
ಬೆಂಬಲ ನಾವು ಯಾವ ಲೈನ್ ಬಂದ್ ಮಾಡಿಲ್ಲ, ಯಾವುದೇ ರೀತಿ.
ಇಲ್ಲ, ಅದಲ್ಲ, ಅದು ಚಾಲೂ ಐತೆ. ಅಂದ್ರೆ ನಿಮ್ಮ ಕಂಪನಿಯವರು
ಅಂದ್ರೆ ನಮ್ಮ ಕೆಲಸದ ಜೊತೆ ಜೊತೆಗೆ ನಾವು ಈ ಸ್ಟ್ರೈಕ್ ಮಾಡತ್ತೀವಿ. ಅಂದ್ರೆ ನಮ್ಮ ಹಕ್ಕುಗಳನ್ನು ಕೇಳುವಂತ ಹಕ್ಕು ನಮಗೈತೆ.
ಒಳ್ಳೆ
ಕಂಪನಿ ನಮ್ಗೆ ಆ ಹಕ್ಕು ಕೊಟ್ಟೈತೆ.
ಹಾಂ ಹೌದು,
ನಮ್ಮ ಕಂಪನಿ ನಮಗೊಂದು ಹಕ್ಕು ಕೊಟ್ಟೈತ್ರಿ. ನೀವು ನಿಮ್ಮ ಹಕ್ಕುಗಳನ್ನ ನೀವು ಕೇಳ್ಬೋದು. ಆದ್ರೆ ನಾವು ಯಾವುದೇ ರೀತಿಯಂತ ಕಂಪನಿ ಕೆಲಸಗಳನ್ನು ಬಂದಿಟ್ಟು ನಾವು ಸ್ಟ್ರೈಕ್ ಮಾಡತ್ತಿಲ್ಲ. ಸಾಂಕೇತಿಕವಾಗಿ ಇವತ್ತು ಸ್ಟ್ರೈಕ್ ಮಾಡತ್ತೀವಿ. ನಮ್ಮ 659 ಯೂನಿಯನ್ ಆ ರೀತಿ ಡೈರೆಕ್ಷನ್ ಕೊಟ್ಟರು ನಾವು ಅವಾಗ ಯಾವುದೇ ರೀತಿ ನಾವು ಯಾವುದಕ್ಕೆ ಹಿಂಜರಿಯಂಗಿಲ್ಲ. ನಾವು ಸ್ಟ್ರೈಕ್ ಮಾಡ್ತೀವಿ. ಯಾಕಂದ್ರೆ ನಾವು ಉಳಿದ್ರ ಎಲ್ಲ ನಾವು ಉಳಿಬೇಕು, ಕಂಪ್ನಿನೂ ಉಳಿಬೇಕು, ಎಲ್ಲ ರೈತರು ಉಳಿಬೇಕು, ಈ ದೇಶನೂ ಉಳಿಬೇಕು.
ಎಲ್ಲ ಒಳ್ಳೆ ಅಷ್ಟು ನಿಮ್ಮ ಅಭಿಪ್ರಾಯ.
ಎಲ್ಲ ನಮ್ಮ ಅಭಿಪ್ರಾಯ. ನಾವು ಒಂದ್ ವೇಳೆ ನಮ್ಮ 659 ಯೂನಿಯನ್ ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಮಾಡೋಣ ಅಂದ್ರೆ ನಾವು ಅದಕ್ಕೂ ತಯಾರಿದೀವಿ. ಯಾಕಂದ್ರೆ ಕೆಲಸವನ್ನು ಬದಿಗಿಟ್ಟಾದ್ರೂ ನಾವು ಕೆಲಸ ಇದನ್ನ ಹೋರಾಟದಲ್ಲಿ ಭಾಗವಹಿಸಬೇಕಾಕೈತಿ. ಇವತ್ತಿನ ದಿವಸ ನಾವು ಸಾಂಕೇತಿಕವಾಗಿ ಶಾಂತಿಯುತವಾಗಿ ಹೋರಾಟ ಮಾಡ್ರಂತ ನಮ್ಮ ಮೇಲಿನ ಏನು ನಮ್ಮ ನಾಯಕರು ಏನು ನಮ್ಗೆ ಕರೆ ಕೊಟ್ಟಾರೋ ಆ ಉದ್ದೇಶದಿಂದ ಅಷ್ಟೇ ನಾವು ಒಂದು ಅರ್ಧ ತಾಸು ಸಾಂಕೇತಿಕವಾಗಿ ಹೋರಾಟ ಮಾಡತ್ತೀವಿ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವ ಸಲುವಾಗಿ ಅವ್ರು ಏನಾದರೂ ನಮ್ಗೆ ಕರೆ ಕೊಟ್ಟರು
ನೀವು ಸಿದ್ಧರಿದ್ದೀರಿ, ಸಿದ್ಧರಿದ್ದೀರಿ.
ನಾವು ಎಲ್ಲ ರೀತಿಯಿಂದ ಯಾರಿಗೂ ತೊಂದರೆ ಆಗದ ರೀತಿಯಿಂದ ಅವ್ರು ಏನು ನಮಗೆ ಯೋಜನೆ ಕೊಡ್ತಾರಲ್ಲ ಆ ಪ್ರಕಾರ ನಾವು ಹೋರಾಟ ಮಾಡ್ತೀವಿ.
ಇದರ ಜೊತೆ ರೈತರು.
ಮುಂದಿನ.